ಒಂದು ಕುಕ್ಕಿಯಾರ ಕಲ್ಲಿ.
ನಾವು ಕೇಳಿದೆ ಅವ್ರಿಗೆ, ಇವಾಗ ಅದು ಹಾಕೊಂಬಿಡ್ತಾರೆ, ಕಪ್ರಾನ್ ಹಾಕೊಂಬಿಡ್ತಾರೆ. ನೋಡಿ, ಈ ಥರ ಇದ್ದಾರೆ ಮಕ್ಕಳು.
ಈ ಹುಡುಗರು
ಮಕ್ಕಳು ಈ ಥರ ಬೆಳೆಸಿದ್ರೆ ಏನಾಗ್ತಾವ್ರಿ ಅವು? ಫ್ರಸ್ಟ್ರೇಟ್ ಆಗ್ಬಿಡ್ತಾವ್ರಿ. ನಾವು ಇವಾಗ ಏನೇನು ಹಗರಣಗಳಾಗುತ್ತೆ ಎಲ್ಲ ನಾವೇ ಕಾರಣ. ಮಕ್ಕಳಿಗೆ ಈ ಥರ ಊಟ ಕೊಟ್ಟು ಬೆಳೆಸ್ತೀವಿ, ಏನಾಗುತ್ತೆ
ಮಾಡಿಸ್.
ನೋಡಿ. ಎಲ್ಲ ಇದ್ರ ಮೇಲೆ ಮಲ್ಕೋಬೇಕಂತ ಕ್ಲೀನ್ ಮಾಡಿ ಎಷ್ಟು ದಿವಸ ಆಗಿದೆ, ದೇವರೇ ಕಾಪಾಡಬೇಕು. ನಾವು ಬಂದಿದ್ರು ಇಷ್ಟು ಬ್ಲಾಕ್ ಆಗಿದೆ. ನಾವು ಬಂದು ಗೊತ್ತಿದ್ರು ನಿನಗೆ ಬರ್ತೀವಿ ಅಂತ ಹೇಳಿದ್ರು ಈ ಥರ ಇದೆ. ನಾವು ಇಲ್ಲದೆ ಇದ್ರೆ ಅವ್ರ ಗತಿನ ಅಷ್ಟೇ, ಬದುಕಿದ್ರೆ ಬದುಕು, ಸಾಯಿಲ್ಲ ಸಾಯಿಲ್ಲ ಅವರು. ಮನುಷ್ಯರಲ್ಲ ನೀವೆಲ್ಲ.
ಒಂದು ಕುಕ್ಕಿಯಾರ ಕಲ್ಲಿ.
ನಾವು ಕೇಳಿದೆ ಅವ್ರಿಗೆ, ಇವಾಗ ಅದು ಹಾಕೊಂಬಿಡ್ತಾರೆ, ಕಪ್ರಾನ್ ಹಾಕೊಂಬಿಡ್ತಾರೆ. ನೋಡಿ, ಈ ಥರ ಇದ್ದಾರೆ ಮಕ್ಕಳು.
ಈ ಹುಡುಗರು.
ಮಕ್ಕಳು ಈ ಥರ ಬೆಳೆಸಿದ್ರೆ ಏನಾಗ್ತಾವ್ರಿ ಅವು? ಫ್ರಸ್ಟ್ರೇಟ್ ಆಗ್ಬಿಡ್ತಾವ್ರಿ. ನಾವು ಇವಾಗ ಏನೇನು ಹಗರಣಗಳಾಗುತ್ತೆ ಎಲ್ಲ ನಾವೇ ಕಾರಣ. ಮಕ್ಕಳಿಗೆ ಈ ಥರ ಊಟ ಕೊಟ್ಟು ಬೆಳೆಸ್ತೀವಿ, ಏನಾಗುತ್ತೆ
ಮಾಡಿಸ್.
ನೋಡಿ. ಎಲ್ಲ ಇದ್ರ ಮೇಲೆ ಮಲ್ಕೋಬೇಕಂತ ಕ್ಲೀನ್ ಮಾಡಿ ಎಷ್ಟು ದಿವಸ ಆಗಿದೆ, ದೇವರೇ ಕಾಪಾಡಬೇಕು. ನಾವು ಬಂದಿದ್ರು ಇಷ್ಟು ಬ್ಲಾಕ್ ಆಗಿದೆ. ನಾವು ಬಂದು ಗೊತ್ತಿದ್ರು ನಿನಗೆ ಬರ್ತೀವಿ ಅಂತ ಹೇಳಿದ್ರು ಈ ಥರ ಇದೆ. ನಾವು ಇಲ್ಲದೆ ಇದ್ರೆ ಅವ್ರ ಗತಿನ ಅಷ್ಟೇ, ಬದುಕಿದ್ರೆ ಬದುಕು, ಸಾಯಿಲ್ಲ ಸಾಯಿಲ್ಲ ಅವರು. ಮನುಷ್ಯರಲ್ಲ ನೀವೆಲ್ಲ.